ಊಟ ಮಾಡ್ಕೊಂಡು ಹೋಗೋದಲ್ಲ.
ಇನ್ನೊಂದು ಕೌಂಟ್ರ್ ಮಾಡ್ಕೊಂಡು ತೋಡಿ ಎಲ್ಲ ರೆಡಿ ಮಾಡಿ. ಇನ್ನೊಂದು ಟೇಬಲ್.
ಎಲ್ಲದಕ್ಕೂ.
ಎಂತ ಆಯ್ತು ಈಗ? ಮಾಡದ್ದು ಅವರಿಗೆ ಅವರು.
ಸೌಪರ್ಣಿಕ ನದಿಯ ತಟತೀರದಲ್ಲಿರುವಂಥ ಮಹಾರಾಜ ವರಾಹ ದೇವಸ್ಥಾನ ಹಾಗೂ ಮಹಾವಿಷ್ಣು ನಾರಸಿಂಹ ಕ್ಷೇತ್ರಪಾಲಾಗಿರುವಂಥ ದೇವಸ್ಥಾನ ತುಂಬ ವರ್ಷ ಹಳೆಯದಾದದ್ದು. ಇವಾಗ ಅದನ್ನು ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಸದ್ಭಕ್ತರೆಲ್ಲರೂ ಸಾಕಷ್ಟು ಸಂಖ್ಯೆಯಲ್ಲಿ ತಮ್ಮದೇ ಆದ ಸೇವೆಯನ್ನು ಈ ದೇವಾಲಯಕ್ಕೆ ಕೊಟ್ಟು ಭವ್ಯವಾದ ದೇವಾಲಯ ನಿರ್ಮಾಣಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಡಬೇಕು. ಯಾಕಂದರೆ ತಾನು ಕೊಡ್ತೆ ಅಂದರೆ ಅಹಂಕಾರವಾಗಬಹುದು, ಕೊಡ್ಬೋದು. ದೇವರು ಈ ಸೇವೆಯನ್ನು ಪಡ್ಕೊಳ್ಬೇಕು. ಅಂಥ ಒಂದು ಚಮತ್ಕಾರಯುತವಾದ ದೇವಾಲಯ ಇದು ವರಾಹ ದೇವಸ್ಥಾನ. ಮಳೆಯ ಅಭಾವ ಆಗಲಿ, ಮಳೆಯ ಅತಿಯಾಗಲಿ, ಇದೆಲ್ಲದಕ್ಕೂ ಬೇಡಿಕೆ ಇಟ್ಟಾಗ ತನ್ನದೇ ಆದ ಚಮತ್ಕಾರವನ್ನು ತೋರಿಸಿದಂಥ ವರಾಹನಿಯ ದೇವಾಲಯ ಅತ್ಯದ್ಭುತವಾಗಿ ಸದ್ಯದಲ್ಲೇ ನಿರ್ಮಾಣ ಹಂತವನ್ನು ಶುರುವಾಗ್ತದೆ. ಅದಕ್ಕೆಲ್ಲರಿಗೂ ನಿಧಿ ಸಂಚಯನ ಅಂತ ಹಣ ಸಂಗ್ರಹಣ ಬೇಕು. ಯಾವುದೇ ದೇವಾಲಯ ಅಭಿವೃದ್ಧಿ ಹಾಕಿದ್ರೆ ನಮಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಬೇಕು. ಅದಕ್ಕಾಗಿ ಇವತ್ತು ನಿಧಿ ಸಂಚಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಹಲವಾರು ಅತಿಥಿಗಳು ತನ್ನದೇ ಆದ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಇನ್ನೂ ಸಾಕಷ್ಟು ಭಕ್ತಾದಿಗಳು ತನ್ನ ಹಣದ ಘೋಷಣೆಯನ್ನು ಮಾಡಲಿಕ್ಕಿದ್ದಾರೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ತನ್ನದೇ ಆದ ದೇಣಿಗೆಯನ್ನು ಕೊಟ್ಟು ಅತಿ ಅದ್ಭುತವಾದ ದೇವಾಲಯ ನಿರ್ಮಾಣಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಬೇಕಂತ ಎಲ್ಲ ಭಕ್ತಾದಿಗಳಲ್ಲಿ ಬೇಡಿಕೊಳ್ತಿದ್ದೇನೆ. ನಮಸ್ಕಾರಗಳು.
ದೈವಜ್ಞರಿಂದ ಪ್ರಶ್ನೆ ಚಿಂತನೆಗಳಾಗಿ ದೇವಾಲಯವನ್ನು ಹೇಗೆ ನಿರ್ಮಾಣ ಮಾಡಬಹುದು ಎನ್ನುವುದ್ರ ಬಗ್ಗೆ ಎಲ್ಲ ಚಿಂತನೆಗಳಾಗಿ ಅದು ವಿಮರ್ಶೆಗಳಾಯಿತು. ಅದರ ಪರಿಹಾರ ಕಾರ್ಯಗಳು ಈಗಾಗಲೇ ನಡೆದಿದೆ. ಹಾಗೆ ವಾಸ್ತು ತಜ್ಞರಾದಂಥ ರಮೇಶ್ ಕಾರಂತರು ಕಾಸರಗೋಡು ಅವರು ಕೂಡ ಬಂದು ವಾಸ್ತು ನಕ್ಷೆಯನ್ನು ಮಾಡಿಕೊಟ್ಟರು. ತಾಂತ್ರಿಕ ವಿವರಗಳನ್ನು ತೆಗೆದುಕೊಂಡು ಶಿಲ್ಪಶಾಸ್ತ್ರ, ಆಗಮಶಾಸ್ತ್ರ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಎರಡೂ ದೇವಾಲಯಗಳನ್ನು ನಾವೀಗ ನಿರ್ಮಾಣ ಮಾಡ್ತಾ ಇದ್ದೇವೆ. ದೇವಾಲಯವು ಸುಮಾರು ಮಹಾರಾಜಸ್ವಾಮಿ ವರಾಹ ದೇವಸ್ಥಾನವು ಗರ್ಭಗುಡಿ, ತೀರ್ಥಮಂಟಪ, ಸುತ್ತಲೂ ಚಂದ್ರಶಾಲೆ, ಯಾಗಮಂಟಪ ಮತ್ತು ಎದುರುಗಡೆಯಲ್ಲಿ ಸ್ವಾಗತ ಗೋಪುರ, ಉತ್ತರದಲ್ಲಿ ಒಂದು ಮತ್ತು ಪೂರ್ವದಲ್ಲಿ ಎರಡು ಸ್ವಾಗತ ಗೋಪುರ, ಪಶ್ಚಿಮದಲ್ಲಿ ಒಂದು ರಾಜಗೋಪುರವನ್ನು ಸೇರಿಕೊಂಡು ದೇವಸ್ಥಾನದ ಸುತ್ತಲೂ ಕೂಡ ಸಭಾಂಗಣ, ಭೋಜನಶಾಲೆ, ಅಡುಗೆ ಮನೆ, ಸುಸಜ್ಜಿತವಾದ ಅಡುಗೆ ಮನೆ, ನೈವೇದ್ಯ ಶಾಲೆ ಮತ್ತು ಉಪಾಧಿವಂತರಿಗೂ ಅರ್ಚಕರಿಗೂ ಮತ್ತು ಸಿಬ್ಬಂದಿಗಳಿಗೆ ಬೇಕಾಗುವಂಥ ವಸತಿ ಗೃಹ, ಇದನ್ನೆಲ್ಲವನ್ನು ಮಾಡುವಂಥ ಒಂದು ದೇವಾಲಯದ ಸಂಕೀರ್ಣವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಗಂಗಾಧರ ದೇವಸ್ಥಾನ ಕೂಡ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿಗಿಂತ ಕೆಳಗಡೆ ಇರುವುದರಿಂದ ಅದನ್ನು ಕೂಡ 8 ಅಡಿಯಷ್ಟು ಎತ್ತರಿಸಿ ಆ ದೇವಾಲಯವನ್ನು ನಿರ್ಮಾಣ ಮಾಡಬೇಕಂತೇಳಿ ನಾವು ಹೊರಟಿದ್ದೇವೆ. ಸಂಪೂರ್ಣ ಶಿಲಾಮಯವಾದಂಥ ಇದು ನಿರ್ಮಾಣ ಆಗ್ತದೆ. ಮತ್ತು ಶಿಲಾಮಯದ ನಿರ್ಮಾಣದಲ್ಲಿಯೂ ಕೂಡ ಈ ಹಿಂದೆ ಶಿಲ್ಪಶಾಸ್ತ್ರದಲ್ಲಿ ಹೇಳಿದಂತೆ ಡಮರು ಲಾಕ್ ಅಂದರೆ ವಿ ಸ್ಟಾಟ್ ಲಾಕ್ ಅಂತ ನಮ್ಮ ಇವತ್ತೇನು ನಾವು ತಾಂತ್ರಿಕತೆಯಲ್ಲಿ ಇಂಜಿನಿಯರ್ಸ್ ಹೇಳ್ತಾರೆ, ಅಂಥ ಲಾಕ್ಗಳನ್ನು ಪ್ರತಿ ಕಲ್ಲುಗಳ ಮಧ್ಯೆ ಹಾಕುವುದರಿಂದ ಇದೊಂದು ಮುಂದಿನ 1000 ವರ್ಷಕ್ಕೆ ಅಲುಗಾಡದಂಥ ಒಂದು ಭದ್ರತೆಯಾದ ದೇವಸ್ಥಾನವನ್ನು ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ಈಗಾಗಲೇ ಸುರತ್ಕಲ್ಲಿನ ಮನೋಹರ್ ಇಂಜಿನಿಯರ್ನವರು ಬಂದು, ಜಿಯೋ ಸ್ಪೇಸ್ನವ್ರು ಬಂದು ಇಲ್ಲಿ ದೇವಸ್ಥಾನದ ಸುತ್ತಲೂ, ಯಾಕಂದರೆ ಈ ದೇವಸ್ಥಾನ ಒಂದು ಪಕ್ಕದಲ್ಲಿ ನದಿ ಮತ್ತು ಒಂದು ಪಕ್ಕದಲ್ಲಿ ಸಮುದ್ರ ಇರುವುದರಿಂದ ಆ ನೆಲದ ಅದರ ಸಾಮರ್ಥ್ಯ ಎಷ್ಟು ಎನ್ನುವುದನ್ನು ಕಂಡುಕೊಳ್ಳಲಿಕ್ಕೋಸ್ಕರ ಅದಕ್ಕೆ ತಾಂತ್ರಿಕತೆಗೆ ಸಂಬಂಧಪಟ್ಟ ಇಂಜಿನಿಯರ್ಗಳು ಈಗಾಗಲೇ ಬಂದು ಹೋಗಿದ್ದಾರೆ. ಇದರಲ್ಲಿ ಮುಂದೆ ಸ್ಟ್ರಕ್ಚರಲ್ ಇಂಜಿನಿಯರ್ ಕೂಡ ಇದರ ಬಗ್ಗೆ ಈಗಾಗಲೇ ಅವರನ್ನು ಕೂಡ ಕನ್ಸಲ್ಟ್ ಮಾಡಿದ್ದೇವೆ. ಪ್ರತಿಯೊಂದು ಶಾಸ್ತ್ರ ಮತ್ತು ತಾಂತ್ರಿಕ ಈ ಎರಡನ್ನೂ ಒಟ್ಟಿಗೆ ಮಾಡಿಕೊಂಡು ಒಂದು ನಿರ್ಮಾಣ ಮಾಡಬೇಕಂತ ಹೊರಟಿದ್ದೇವೆ. ಇವತ್ತು ನಿಧಿ ಸಂಚಯನ ಕಾರ್ಯಕ್ರಮ ಜೀರ್ಣೋದ್ಧಾರದ ಮೊದಲ ಹೆಜ್ಜೆಯಾಗಿ ನಿಧಿ ಸಂಚಯನದ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ.
ಈ ಮಾರಸ್ವಾಮಿ, ಗಂಗಾಧರೇಶ್ವರ, ವರಸ್ವಾಮಿ, ನಾರಸಿಂಹ, ಶ್ರೀಮನ್ನಾರಾಯಣ ನೆಲೆಸಿರುವಂಥ ಅದ್ಭುತವಾದ ದೇವಸ್ಥಾನ ನಮ್ಮ ಕುಂದಾಪುರ ತಾಲೂಕು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ವಿಶೇಷವಾದ ಒಂದು ಅವಕಾಶ, ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ವಿಶೇಷವಾದಂಥ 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 ಅವಕಾಶ ಇದು. ಯಾಕಂತ ಹೇಳಿದರೆ ನಮ್ಮ ಅಕೌಂಟು ಯಾರಲ್ಲಿ ಇರಬೇಕಂತ ಹೇಳಿದರೆ ಭಗವಂತನಲ್ಲಿ ವಿಶೇಷವಾಗಿ ಇರಬೇಕಂತೆ. ಹಾಗೆ ಈ ಈ ಈ ಈ ಅಕೌಂಟನ್ನು ನಾವು ಭಗವಂತನಲ್ಲಿ ವಿಶೇಷವಾಗಿ ಇರಬೇಕಿದ್ದರೆ ಈ ಅವಕಾಶವನ್ನು ಯಾರೂ ತಪ್ಪಿಸಿಕೊಳ್ಳಬೇಡಿ. ಎಲ್ಲರಲ್ಲಿ ವಿನಂತಿ ಏನಂತ ಹೇಳಿದರೆ, ಏನು ಆಗ್ತದೆ ಆದಷ್ಟು ಪ್ರಮಾಣದಲ್ಲಿ ಒಳ್ಳೆ ರೀತಿಯಿಂದ ದೇವಸ್ಥಾನ ಆಗುವಂತೆ, ಜೀರ್ಣೋದ್ಧಾರ ಆಗುವಂತೆ ಎಲ್ಲರೂ ನಮ್ಮ ಕುಂದಾಪುರ ತಾಲೂಕಿನ ಎಲ್ಲ ಭಕ್ತಾದಿಗಳಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಆಚೆ ಕಡೆ ಸಮುದ್ರ, ಈಚೆ ಕಡೆ ನದಿ, ಮಧ್ಯದಲ್ಲಿ ಒಂದು ದೇವಸ್ಥಾನ. ಬಹುಶಃ ಎಲ್ಲಿಯೂ ಇಂಥ ಒಂದು ದೃಶ್ಯ ನೋಡಲಿಕ್ಕೆ ಸಿಗಲಿಕ್ಕಿಲ್ಲ. ಇಂಥ ಸಂಸ್ಥೆಯಲ್ಲಿ ಹಿಂದೆ 3 ವರ್ಷ ನನಗೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷನಾಗಿ ಮಾಡಿದಾಗ ನನಗೆ ಒಂದೇ ಒಂದು ಕನಸಿತ್ತೇನೆ ಅಂದರೆ ಇದೊಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು ಅನ್ನುವಂಥದ್ದು. ಬಹುಶಃ ಅಷ್ಟು ಹಣ ಸಂಗ್ರಹ ಮಾಡಲಿಕ್ಕೆ ಕಷ್ಟ ಆಗ್ತದೆ ಎನ್ನುವಂಥದ್ದು ನನ್ನ ತಲೆಯಲ್ಲಿದ್ದರೂ ಸಮೇತ ರಾಜಶೇಖರ್ ಹೆಬ್ಬಾರನ್ನು ಅಧ್ಯಕ್ಷ ಮಾಡಿದರೆ ಖಂಡಿತ ಈ ದೇವಸ್ಥಾನ ಆಗ್ತದೆ ಎನ್ನುವಂಥ ನನ್ನ ತಲೆಯೊಳಗೆ ಇಟ್ಕೊಂಡು ನಾನು ಒಂದು ಜೀರ್ಣೋದ್ಧಾರ ಸಮಿತಿಯನ್ನು, ಬಹುಶಃ ಹಿಂದಿನವರು ತುಂಬ ಪ್ರಯತ್ನ ಮಾಡಿದ್ದಾರೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಆಗಬೇಕು ಅಂತ. ಆದರೆ ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಲಿಕ್ಕೆ ಎಲ್ಲೂ ಆಗಲಿಲ್ಲ. ಇದು ಸರ್ಕಾರದಿಂದ ಅನುಮತಿ ಬರಬೇಕು. ಬಹುಶಃ ಅಂಥ ಸಮಯದಲ್ಲಿ ನಾನು ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿದ್ದೇನೆ. ಬಹುಶಃ ಇವತ್ತು ನನಗೆ ಸಂತೋಷ ಆಗ್ತಾಯಿದೆ. ಇವತ್ತು ನಾನು ಅಧ್ಯಕ್ಷನಲ್ಲದಿದ್ದರೂ ಸಮೇತ ಈ ಒಂದು ಸಂಸ್ಥೆಯ ಜೀರ್ಣೋದ್ಧಾರ ಕಮಿಟಿಯ ಸದಸ್ಯನಾಗಿದ್ದೇನೆ. ಬಹುಶಃ ಇವತ್ತು ನನಗೆ ಸಂತೋಷ ಆಗ್ತಾಯಿದೆ. ಇವತ್ತು 3-4 ಕೋಟಿ ರೂಪಾಯಿ ಇವತ್ತು ನಿಧಿ ಸಂಚಯನದಲ್ಲಿ ಒಟ್ಟಾಗಿದೆ. ಇದು ಬಹುಶಃ ಒಬ್ಬರ ದೇವಸ್ಥಾನ ಆಗಬಾರ್ದು. ಬಹುಶಃ ಈಗ ಒಂದು 10-15 ಕೋಟಿ ಖರ್ಚು ಮಾಡಿ ಮಾಡುವಂಥ ವ್ಯಕ್ತಿಗಳು ಇರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಒಬ್ಬರ ದೇವಸ್ಥಾನ ಆಗಬಾರ್ದು, ಇದು ಜನರ ದೇವಸ್ಥಾನ ಆಗಬೇಕು. ಹನಿ ಹನಿ ಕೂಡಿ ಹಳ್ಳ ಹೇಗೆ ಹೇಳ್ತೇವೆ ನಾವು, ಅದೇ ರೀತಿ ಪ್ರತಿಯೊಬ್ಬ ಮನೆಯಿಂದ ಒಂದು ಹಣ ನಮಗೆ ಈ ಒಂದು ದೇವಸ್ಥಾನಕ್ಕೆ ಬರಬೇಕು. ಇದು ಮಳೆ ದೇವರು ಅಂತ ನಾವು ಹೇಳ್ತಾ ಇದ್ದೇವೆ. ಬಹುಶಃ ಮಳೆಗಾಲದಲ್ಲಿ ಮಳೆ ವಿಪರೀತ ಆದಾಗ ನಾವು ದೇವರ ಹತ್ರ ಬೇಡ್ಕೊಳ್ತೇವೆ, ಮಳೆ ನಿಲ್ಲಿಸು ದೇವರೇ ಅಂತ. ನಿಲ್ಲಿಸ್ತಾನೆ ಅವನು. ಮಳೆ ಬೇಕು ಅಂತಾಗ ನಮ್ಗೆ ಇವತ್ತು ಮಳೆ ಬೇಕು ದೇವರೇ ಅಂತ ಹೇಳಿದರೆ ಮಳೆ ತರಿಸ್ತಾನೆ ಅಂತ ಮಳೆ ದೇವರು ಅಂತ ಈ ಒಂದು ಹೆಸರಿರುವಂಥ ಈ ಒಂದು ಕ್ಷೇತ್ರಕ್ಕೆ ಬಹುಶಃ ಇದು ವಿಶೇಷವಾದಂಥ ಒಂದು ಶಕ್ತಿ ಇರುವಂಥ ವಿಷ್ಣು, ನಾರಸಿಂಹ ಹಾಗೂ ವರಾಹ ಮೂರು ದೇವರು ಒಟ್ಟಿರುವಂಥದ್ದು ಎಲ್ಲೂ ಇಲ್ಲ. ಇದು ನಮ್ಮ ಮರವಂತೆಯಲ್ಲಿದೆ.
ಸಾವಿರಾರು ವರ್ಷಗಳ ಪುಣ್ಯದ ಫಲದಿಂದ ನಮಗೆ ಇದೊಂದು ಸಿಕ್ಕಿದ ಅವಕಾಶ. ಈ ಅವಕಾಶವನ್ನು ನಾವು ಬಳಸಿಕೊಳ್ಳುವ ಶ್ರೀ ದೇವರ ಸೇವೆಯಲ್ಲಿ ಭಾಗಿಗಳಾಗಿ ನಮಗೆ ಈ ಪುಣ್ಯ ಸಿಕ್ಕಿದೆ. ಇನ್ನು ಸಾವಿರಾರು ವರ್ಷಗಳಿಗೆ ಈ ಕಾರ್ಯ ಸಿಗುವುದಿಲ್ಲ. ಈ ಒಂದು ದೇವಾಲಯದ ನಿರ್ಮಾಣ ಕಾರ್ಯದಲ್ಲಿ ನಾವೆಲ್ಲರೂ ಅಳಿಲುಗಳಾಗಿ ಸೇವೆಯನ್ನು ಮಾಡುವ.
ನಮ್ಮ ಸಮಸ್ತ ಗ್ರಾಮಸ್ಥರು ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಆ ನಿಯಮಾವಳಿಗಳನ್ನು ನಾವು ನಡೆಸಿಕೊಂಡು ಹೋದಾಗ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಏನೋ ಒಂದು ನಾವು ಅವರಿಗೆ ಈ ಸಮಾಜದಲ್ಲಿ ಬದುಕನ್ನು ಹೇಗೆ ಮಾಡುವುದನ್ನು ಈ ದೇವರ ಮುಂದೆ ನಾವು ಅದನ್ನು ಮುಂದೆ ಇಟ್ಟುಕೊಂಡು ಹೋದಾಗ ನಾವು ಎಲ್ಲರಿಗೂ ಕೊಡುವಂಥ ಸೇವೆ ಆಗುತ್ತಂದು ಹೇಳಲಿಕ್ಕೆ ಬಯಸುತ್ತಾ ಈ.